ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು Healthy ಆಗಿರುವಂಥ ಒಂದು summer special recipe ಜೊತೆನೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ ಕಾಲು ಕಪ್ಪು ಹೆಸರು ಕಾಳು ಪ್ಯಾನಲ್ಲಿ ಹಾಕ್ಬಿಟ್ಟು ಬಿಸಿ ಮಾಡ್ತಾ ಇದ್ದೀನಿ. ಇದನ್ನು ಹುರಿಬೇಕು. ಹುರಿಯೋದಂದರೆ ಇದರ ಕಲರ್ ಚೇಂಜ್ ಆಗಿ ಬರಬೇಕು, ಅಂದರೆ ಕೆಂಪಾಗಿ ಬರುವ ತನಕ ಮೀಡಿಯಂ ಫ್ಲೇಮಲ್ಲಿಟ್ಟೆ ಇದನ್ನು ಹುರ್ಕೋಬೇಕು. ನೋಡಿ, ಈ ರೀತಿ ಕಲರೆಲ್ಲ ಚೇಂಜ್ ಆಗಿ ಬರುತ್ತೆ. ಅಷ್ಟೊತ್ತು ಇದೇ ರೀತಿ ಹುರ್ಕೊಳ್ಳಿ. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿ ಸಿಕ್ಕಿದೆ ನಮಗೆ ಈ ರೀತಿ. ನೋಡಿ, ಕರೆಕ್ಟ್ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ಬೋದು ಇನ್ನು. ನೋಡಿ, ಈ ರೀತಿ ಇದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತೀನಿ. ಇನ್ನು ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ಎಲ್ಲ ಕೂಡ ಮಿಕ್ಸಿ ಜಾರೊಳಗಡೆ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಹುಡಿ ಮಾಡಬೇಕು ಮೊದಲು. ನೋಡಿ, ಇದನ್ನು ಹುಡಿ ಮಾಡಿದ್ದೀನಿ ಇವಾಗ, ಸ್ವಲ್ಪ ಹುಡಿ ಮಾಡ್ಕೊಂಡಿದ್ದೀನಿ ಇವಾಗ. ನೆಕ್ಸ್ಟ್ ಇದನ್ನು ರುಬ್ಬೋದಿಕ್ಕಿದೆ, ಆದ ಕಾರಣ ಮೊದಲು ಸ್ವಲ್ಪ ಹುಡಿ ಮಾಡಿಬಿಟ್ಟು ಆಮೇಲೆ ಇದನ್ನು ಜೊತೆಗೇನೆ ರುಬ್ಬೋದು. ಅದಕ್ಕೋಸ್ಕರ ಅರ್ಧ ಕಪ್ಪು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಅಂದರೆ ನಾನಿಲ್ಲಿ ಕಾಲು ಕಪ್ ಹೆಸರು ಕಾಳು ತಗೊಂಡಿರೋದು, ಅದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಸಾಕು. ಆಮೇಲೆ ಒಂದು ಅರ್ಧ ಕಪ್ಪು ನೀರು ಕೂಡ ಹಾಕ್ತಾ ಇದ್ದೀನಿ. ನೀರು ಆಮೇಲೆ ನಮಗೆ ಬೇಕಾದಷ್ಟು ಸೇರಿಸ್ಬೋದು. ಇನ್ನು ಇದಕ್ಕೆ ಸಿಹಿಗೆ ನಾನಿಲ್ಲಿ ಸ್ವಲ್ಪ ಬೆಲ್ಲನೂ ಸೇರಿಸ್ತಾ ಇದ್ದೀನಿ. ಅದು ನೀವು ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ನಿಮಗೆ ಬೇಕಿದ್ರೆ ನೆನೆಸಿಟ್ಟಿರುವ ಬಾದಾಮು, ಗೋಡಂಬಿ ಅದೆಲ್ಲ ಹಾಕೋಬೋದು. ಇದನ್ನು ರುಬ್ಬಿ ತರ್ತೀನಿ ನಾನು. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿ ಇದೆ. ಇನ್ನು ಇದನ್ನು ಸೋಸಿ ಉಪಯೋಗಿಸಬೇಕು. ಆದ ಕಾರಣ ನಾನಿಲ್ಲಿ ಒಂದು ಜರಡಿಯಲ್ಲಿ ಹಾಕ್ಬಿಟ್ಟು ಫುಲ್ಲಾಗಿ ಸೋಸಿ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಈ ರೀತಿ ತೆಗೆದ್ಬಿಟ್ರೆ ನಮಗೆ ಅದರ ಹಾಲು ಮಾತ್ರ ಸಿಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ರೆ ಆಯಿತು. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಪುನಃ ಒಂದ್ಸಲ ರುಬ್ಬಿ ತರ್ತೀನಿ, ಯಾಕಂದರೆ ಇದರಲ್ಲಿ ಪುನಃ ನಮಗೆ ಸಿಗ್ಬೋದು ಜ್ಯೂಸ್. ಆದ ಕಾರಣ ನೋಡಿ ಪುನಃ ರುಬ್ಬಿ ಅದೇ ರೀತಿ ಇದರ ಹಾಲು ತೆಗಿತಾ ಇದ್ದೀನಿ. ನೋಡಿ, ಫುಲ್ಲಾಗಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಹೇಳಿದ್ದೀನಿ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾ ಬೇಕಿದ್ರೆ ಬಾದಾಮು, ಗೋಡಂಬಿ ಅದೆಲ್ಲ ನೆನೆಸಿಟ್ಟು ಸೇರಿಸ್ಬೋದು. ನಟ್ಸು ನಿಮ್ಗೆ ಯಾವುದೆಲ್ಲ ಇಷ್ಟ ಇದೆಯೋ ಅದನ್ನೆಲ್ಲ ಸೇರಿಸ್ಬೋದು, ಚೆನ್ನಾಗಿ ಬರುತ್ತೆ ಅದು. ನೋಡಿ, ರೆಡಿಯಾಗಿದೆ ಒಂದು ಹೆಸರು ಕಾಳಿನ ಜ್ಯೂಸ್ ಅಥವಾ ಹೆಸರು ಕಾಳಿನ ಹಾಲು ಅಂತಾನು ಹೇಳ್ಬೋದು. Healthy ಆಗಿರುವಂತಹ, ಅಂದರೆ ಈ ಬೇಸಿಗೆ ಕಾಲದಲ್ಲಿ ಎಲ್ಲರೂ ಕುಡಿಬಹುದಾದಂತಹ ಒಂದು Healthy ಆಗಿರುವಂಥ drinks ನೋಡಿ ಇಲ್ಲಿ ರೆಡಿ ಆಗಿದೆ. ನಾನಿಲ್ಲಿ ಸ್ವಲ್ಪ ಇದು ಹಾಕ್ತಾ ಇದ್ದೀನಿ, ಐಸ್ ಕ್ಯೂಬನ್ನು ಹಾಕ್ತಾ ಇದ್ದೀನಿ. ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ರುಚಿಯಾಗಿರುವಂಥ ಹೆಸರು ಕಾಳಿನ ಜ್ಯೂಸ್ ಇಲ್ಲಿ ರೆಡಿ ಆಗುತ್ತೆ. ಇದು ನಿಮಗೆ ಬೇಕಿದ್ರೆ ಫ್ರಿಜ್ಜಲ್ಲಿಟ್ಟು, ತುಂಬ ಹೊತ್ತು ಫ್ರಿಜ್ಜಲ್ಲಿಟ್ಟು ಆ ರೀತಿ ಬೇಕಿದ್ರೂ ಕುಡಿಬಹುದು, ಆವಾಗಲೂ ಚೆನ್ನಾಗಿರುತ್ತೆ. ಹೇಗೆ ಬೇಕೋ ಆ ರೀತಿ ಸರ್ವ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.